ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನಿಮಗೆ ಸ್ಕೂಲ್ ಯೂನಿಫಾರ್ಮ್ದು ಕೋಟ್ ಕಟಿಂಗ್ ಅನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಸ್ನೇಹಿತರೆ ನೋಡಿ, ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಹತ್ತೊಂಬತ್ತು ಇಂಚು ಉದ್ದ ಇದೆ, ಹಾಗೆ ಶೋಲ್ಡರ್ ಬಂದು ಹದಿಮೂರು ಇಂಚು, ಆರ್ಮೋಲ್ ಬಂದು ಹದಿನೈದು ಇಂಚು ಲೂಸ್ ಬೇಕು. ಹಾಗೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತಾರು, ಹಾಗೆ ಇಪ್ಪತ್ನಾಲ್ಕು, ಇಪ್ಪತ್ತಾರು. ಇಷ್ಟನ್ನ ನಾವು ಮೆಜರ್ಮೆಂಟ್ ಅನ್ನ ಬರ್ಕೋಬೇಕಾಗುತ್ತೆ. ಇಷ್ಟು ಮೆಜರ್ಮೆಂಟ್ ನಾನು ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕೋಟ್ ಅನ್ನ ಯಾವ ರೀತಿ ನಿಮ್ಗೆ ಈಸಿ ಮೆಥಡ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ ಅಂತೇಳಿ. ಸ್ನೇಹಿತರೆ, ಇದನ್ನ ನಾನು ಎರಡು ಬಟ್ಟೆ ಹಾಕ್ತಾ ಇದ್ದೀನಿ. ನೀವು ಸಿಂಗಲ್ ಬಟ್ಟೆ ಬೇಕಾದ್ರೂ ಹಾಕಿ ಸ್ಟಿಚ್ ಅನ್ನ ಮಾಡ್ಕೋಬಹುದು. ಎರಡು ಬಟ್ಟೆ ನಾನು ಇದರಲ್ಲಿ ಎರಡು ಬಟ್ಟೆ ಹಾಕ್ತಾ ಇದ್ದೀನಿ ನೋಡಿ, ಒಳಗೊಂದು ಹಾಗೆ ಮೇಲೊಂದು. ನೋಡಿ, ಅಂಚು ಸೈಡ್ ಅನ್ನ ನಾನು ನನ್ನ ಕಡೆ ಹಾಕೊಂಡಿದ್ದೀನಿ, ಎರಡು ಪೀಸ್ ಇದೆ. ಮೊದಲಿಗೆ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಮಗೆ ಒಂದು ಹಾಫ್ ಇಂಚು ಮಾರ್ಜಿನ್ ಬೇಕು. ಹಾಗೆ ನಾವೇನು ಗುಂಡಿ ಬಿಡ್ತೀವಲ್ಲ, ಗುಂಡಿ ಪಟ್ಟಿಗೋಸ್ಕರ ಅದಕ್ಕೆ ಎಕ್ಸ್ಟ್ರಾ ತಗೊಳ್ಳಿಕ್ಕೆ ನಾವಿಲ್ಲಿ ಹಾಫ್ ಇಂಚ್ ಬಿಡ್ಬೇಕು. ಟೋಟಲ್ ಬಂದು ಒಂದ್ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ಒಟ್ಟು ಟೋಟಲ್ ಒಂದ್ ಇಂಚು ಒಂದು ಎಕ್ಸ್ಟ್ರಾ. ಟೋಟಲ್ ಯಾವುದೇ ನೀವು ಕೋಟ್ ಅನ್ನ ಸ್ಟಿಚ್ ಮಾಡಿ ಈ ರೀತಿ ನೀವು ಸ್ಟಿಚ್ ಮಾಡಿ. ನಾನು ಕೂಡ ಇದೇ ರೀತಿ ಮಾಡೋದು. ನೀವು ಬೇರೆ ಮೆಥಡ್ ಇದ್ರೆ ನೀವು ಅದನ್ನ ಬೇಕಾದ್ರೂ ಫಾಲೋ ಮಾಡ್ಬೋದು. ನನ್ನ ಮೆಥಡ್ ಅನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದ್ ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ಉದ್ದ ಬಂದು ಹತ್ತೊಂಬತ್ತು ಇಂಚ್ ಇದೆ. ಹತ್ತೊಂಬತ್ತಕ್ಕೆ ಒಂದ್ ಇಂಚನ್ನ ನಾನು ಸ್ಟಿಚಿಂಗ್ ಮಾರ್ಜಿನ್ ಆಡ್ ಮಾಡ್ಕೊಂಡು ಇಪ್ಪತ್ತು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಪ್ಪತ್ತು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಪ್ಪತ್ತು ಇಂಚು ಒಂದು ಮಾರ್ಕಿಂಗ್ ಅನ್ನ ಹಾಕಂತ ಇದ್ದೀನಿ. ಹಾಗೆ ಶೋಲ್ಡರ್ ಕ್ರಾಸಿಗೋಸ್ಕರ ಸ್ನೇಹಿತರೆ ಒಂದೂವರೆ ಇಂಚು ನಾನು ಡೌನ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಈ ಸ್ಕೇಲ್ ಬಂದು ಒಂದೂವರೆ ಇಂಚ್ ಇದೆ. ನೋಡಿ, ಆ ಸ್ಕೇಲ್ ಎಷ್ಟಿದೆಯೋ ಅಷ್ಟಕ್ಕೆ ನಾನು ಒಂದು ಲೈನ್ ಹಾಕೊಂಡಿದ್ದೀನಿ. ಇದು ಆಯ್ತು. ಇವಾಗ ಬಂದು ಸ್ನೇಹಿತರೆ ನೋಡಿ, ಇಲ್ಲಿಂದಾನೇ ನಾವು ಮೆಜರ್ಮೆಂಟ್ ಅನ್ನ ತಗೋಬೇಕು. ಹಾಫ್ ಇಂಚು, ಎರಡೂವರೆ ಇಂಚು ನಾನು ನೆಕ್ ವಿಡ್ತನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಮಗೆ ರೆಡಿ ಬಂದು ಎರಡು ಮುಕ್ಕಾಲು ಅಥವಾ ಮೂರು ಇಂಚ್ ಆಗುತ್ತೆ ನಾವು ಸ್ಟಿಚಿಂಗ್ ನಂತರ. ಹಾಗೆ ಶೋಲ್ಡರ್ ಬಂದು ಆರೂವರೆ. ನೋಡಿ, ಶೋಲ್ಡರ್ ಬಂದು ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಆರೂವರೆ ಇಂಚ್ ಇಟ್ಟಾಗ ನಾವಿಲ್ಲಿ ಒಂದು ಮುಕ್ಕಾಲು ಇಂಚು ಕಡಿಮೆ ಇಡ್ಬೇಕು ಕೆಳಗಡೆ. ನೋಡಿ, ಮುಕ್ಕಾಲು ಇಂಚು ಕೆಳಗಡೆ ಇಡ್ಬೇಕು. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ನಾನು ಇದಕ್ಕೆ ಏಳು ಇಂಚ್ ಇಡ್ತಾ ಇದ್ದೀನಿ. ಈ ಸೈಜ್ಗೆ ನಾನು ಏಳು ಇಂಚು ಆರ್ಮೋಲ್ ಡೌನಿಂಗ್ ಅನ್ನು ಇಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಣ. ಇದು ಆರ್ಮೋಲ್ ಡೌನಿಂಗ್ ಬಂದು ಏಳು ಇಂಚು. ಓಕೆ, ಶೋಲ್ಡರ್ ಬಂದು ಆರೂವರೆ ಅಂದ್ರೆ ಹದಿಮೂರು ಇಂಚು, ಹದಿಮೂರು ಅರ್ಧ ಬಂದು ಆರೂವರೆ ಆಗುತ್ತೆ. ನೆಕ್ ವಿಡ್ತ್ ಬಂದು ನಾನು ಎರಡೂವರೆ ಇಂಚ್ ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ. ನೋಡಿ, ಈ ರೀತಿ ನಾವು ಒಂದು ಲೈನ್ ಹಾಕೋಬೇಕು. ಹಾಗೆ ನೆಕ್ಕಿನ ಉದ್ದ ಬಂದು ಸ್ನೇಹಿತರೆ ಇದಕ್ಕೆ ನೋಡಿ ಏಳು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಸ್ವಲ್ಪ ವಿ ಶೇಪ್ ಅಲ್ಲಿ ಬರಬೇಕು, ಚೆನ್ನಾಗಿರುತ್ತೆ ಇದು ಆ ತರ ಬಂದ್ರೆ. ನೋಡಿ, ಈ ತರ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ನೋಡಿ, ಈ ತರ ವಿ ಶೇಪ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡ್ರೆ ತುಂಬಾ ಫಿನಿಶಿಂಗ್ ಆಗಿ ನೀಟಾಗಿ ಬರುತ್ತೆ ನೋಡಿ. ಹಾಗೆ ನಾನು ಆರ್ಮೋಲ್ ಶೇಪ್ಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ನೋಡಿ, ನಾವು ಈ ರೀತಿ ಆರ್ಮೋಲ್ ಡೌನಿಂಗ್ ಅನ್ನು ಕೂಡ ನಾವು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತಾರು ಇದೆ. ಇಪ್ಪತ್ತಾರನ ನಾಲ್ಕು ನಾಲ್ಕು ಡಿವೈಡ್ ಮಾಡಿದಾಗ ನಮಗೆ ಆರೂವರೆ ಬರುತ್ತೆ. ಆರೂವರೆ ಪ್ಲಸ್ ಒಂದೂವರೆ ಇಂಚು ಲೂಸಿಂಗ್ ತಗೊಂತ ಇದ್ದೀನಿ. ಅಲ್ಲಿಗೆ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಬಂದು ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂತೀನಿ. ನೋಡಿ, ಆರೂವರೆ ಚೆಸ್ಟ್ ಮೆಜರ್ಮೆಂಟ್ ಇದೆ, ಅದಕ್ಕೆ ನಾನು ಒಂದೂವರೆ ಇಂಚು ಲೂಸಿಂಗ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಎಂಟು ಇಂಚ್ ಮಾರ್ಕ್ ಮಾಡ್ಕೊಂತೀನಿ. ನಿಮಗೆ ಮಾರ್ಜಿನ್ ಅನ್ನ ಎಕ್ಸ್ಟ್ರಾ ತಗೊಂಡ್ ತೋರಿಸ್ತೀನಿ. ನೋಡಿ, ಎಂಟು ಇಂಚು ಲೂಸಿಂಗ್. ಕೆಳಗಡೆ ಕೂಡ ಅಷ್ಟೇ ಸೇಮ್ ಇದೆ, ಇಪ್ಪತ್ತಾರು ಇದೆ. ನೋಡಿ, ಇದಕ್ಕೆ ನಾನು ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ನೋಡಿ, ಸೆಂಟ್ರಲ್ಲಿ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಸ್ಟಮಕ್ ಹತ್ರ ಒಂದು ಒಂದು ಶೇಪ್ ಬರುತ್ತೆ ನೋಡಿ. ಇಲ್ಲಿ ಹನ್ನೆರಡು ಹದಿಮೂರು ಇಂಚಿಗೆ ಒಂದು ಲೈನ್ ಹಾಕಂತೀನಿ. ಹಾಗೆ ಇಲ್ಲಿ ಬಂದು ಇಪ್ಪತ್ನಾಲ್ಕು ಇಂಚ್ ಇದೆ. ಇಪ್ಪತ್ನಾಲ್ಕರ ಅರ್ಧ ಬಂದು ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕ ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಆರು ಇಂಚ್ ಬರುತ್ತೆ. ಆರು ಪ್ಲಸ್ ಒಂದೂವರೆ, ಅಲ್ಲಿಗೆ ಏಳುವರೆ, ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದು ಎಕ್ಸ್ಟ್ರಾ ನೀವು ಎಷ್ಟಾದ್ರೂ ತಗೋಬಹುದು, ಸ್ವಲ್ಪ ಜಾಸ್ತಿನೇ ಇಡೀ ಬಟ್ಟೆ ಇದ್ರೆ. ಸ್ನೇಹಿತರೆ ನೋಡಿ, ಈ ರೀತಿ ನಾನು ಏನು ಮಾರ್ಕ್ ಮಾಡ್ಕೊಂಡು ಈ ಎಕ್ಸ್ಟ್ರಾ ಬಂದು ಒಂದ್ ಇಂಚ್ ನಾನು ಎಕ್ಸ್ಟ್ರಾ ಮಾರ್ಜಿನ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಸ್ವಲ್ಪ ಈ ತರ ಕ್ರಾಸ್ ಶೇಪ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು ಇದನ್ನ. ಇದರಲ್ಲಿ ನೋಡಿ ತುಂಬಾ ತರದ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬಹುದು. ಸಾರಿ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ನಾವು ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇದು ನಮಗೆ ಆಯ್ತು. ಹಾಗೆ ಪಾಕೆಟ್ ಲೈನ್ ಬಂದು ನೋಡಿ, ಇಲ್ಲಿ ಏನು ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಇದಕ್ಕೆ ನಾವು ಪಾಕೆಟ್ ಅನ್ನ ಬಂದು ನಾಲ್ಕೂವರೆ ಇಂಚು ಪಾಕೆಟ್ ನೀವು ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದಕ್ಕೆ ಪಾಕೆಟ್ ಬರುತ್ತೆ ಇಲ್ಲಿ. ನೋಡಿ, ಪಾಕೆಟ್ಗೆ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾವು ಆಸ್ it is ಇದನ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಬೇಕಾದ್ರೆ ನೀವು ಆಪ್ಷನಲ್ ಇಲ್ಲಿ ಬೇಕಾದ್ರೆ ನೀವು ಈ ರೀತಿ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಅದು ಬೇರೆ ತರ, ಅದು ನಿಮ್ಗೆ ಯಾವ ರೀತಿ ಅನುಕೂಲನೋ ನೀವು ಆ ರೀತಿ ಮಾಡ್ಕೋಬಹುದು. ನಾನು ಇದನ್ನ ಸಾದಾ ಈ ತರ ಇಡ್ತಾ ಇದ್ದೀನಿ, ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ನೋಡಿ, ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಮಗೆ ಎರಡು ಪೀಸ್ ಬೇಕು. ನಾನು ಇದನ್ನ ಎರಡು ಲೇಯರ್ ಅಲ್ಲಿ ಕೋಟ್ ಅನ್ನ ಸ್ಟಿಚ್ ಮಾಡೋದ್ರಿಂದ ನಾನು ಎರಡು ಪೀಸ್ ಅನ್ನು ಬ್ಯಾಕ್ ಸೈಡ್ ಇಂದ ಒಂದೇ ಸರಿ ಕಟ್ ಮಾಡ್ಕೊಂತೀನಿ. ನೋಡಿ ನೋಡಿ ಇದರಲ್ಲಿ ಎರಡು ಬಟ್ಟೆ ಇದೆ. ಇದನ್ನ ವಾಪಸ್ ನಾನು ಈ ತರ ಹಾಕೊಂಡಿದ್ದೀನಿ. ನೋಡಿ, ಫೋರ್ ಫೋಲ್ಡ್ ಆಯ್ತು. ನೋಡಿ, ಇದರಲ್ಲಿ ಎರಡಿದೆ, ಇದರಲ್ಲಿ ಎರಡಿದೆ. ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ನಾನು ಬ್ಯಾಕ್ ಪಾರ್ಟ್ ಅನ್ನ ಎರಡು ಎರಡು ಸೆಟ್ ಅನ್ನ ಕಟ್ ಮಾಡ್ಕೊಂತ ಇದ್ದೀನಿ. ನೋಡಿ ನೋಡಿ ಇದನ್ನ ಫ್ರಂಟ್ ಪಾರ್ಟ್ ಅನ್ನ ಆಸ್ it is ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ಒಂದ್ ಇಂಚು ನಾವೇನ್ ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಅದು ಈ ಲೈನ್ಗೆ ನಾವು ಬ್ಯಾಕ್ ಬ್ಯಾಕ್ ಪಾರ್ಟ್ ಇರಬೇಕು. ನೋಡಿ, ಇದಕ್ಕಿಂತ ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ಗಿಂತ ಕಡಿಮೆ ಇರಬೇಕು. ನಾವೇನ್ ಲೈನ್ ಹಾಕೊಂಡಿದೀವಿ ಇಷ್ಟು ಇದಕ್ಕಿಂತ ಒಳಗಡೆ ಇರ್ಬೇಕು. ನೋಡಿ ನೋಡಿ ಇಷ್ಟು ಮಾರ್ಕ್ ಮಾಡ್ಕೊಂಡ ನಂತರ ಕೆಳಗಡೆಗೆ ಇದು ಲೆವೆಲ್ಗೆ ಕಟ್ ಮಾಡ್ಕೊಳೋಣ, ಫ್ರಂಟ್ ಪಾರ್ಟ್ ಲೆವೆಲ್ಗೆ. ಹಾಗೆ ನಮ್ಗೆ ಇಲ್ಲಿ ಸೈಡ್ ಕೂಡ ಅಷ್ಟೇ. ನೋಡಿ, ಇದು ಆಸ್ it is ಹೆಂಗಿದೆಯೋ ಫ್ರಂಟ್ ಪಾರ್ಟ್ ಸೇಮ್ ಬರ್ಲಿ, ಸೇಮ್ ಕಟ್ ಮಾಡ್ಕೊಳ್ಳಿ. ನಾವು ಶೋಲ್ಡರ್ ಅನ್ನ ಈಸಿಯಾಗಿ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಬ್ಯಾಕ್ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಓಕೆ, ಇಲ್ಲಿ ಶೋಲ್ಡರ್, ಇವಾಗ ಶೋಲ್ಡರ್ ಯಾವ ಮಾರ್ಕ್ ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ, ಇದು ಫ್ರಂಟ್ ಪಾರ್ಟ್ ಶೋಲ್ಡರ್ ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, ಎರಡು ಇಂಚು ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಇಷ್ಟು ಲೈನ್ ಹಾಕೊಂಡ ನಂತರ ಇದನ್ನ ಒಂದು ಕಚ್ಚಾ ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಅಂದಾಜಲ್ಲೇ ಒಂದು ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ. ನಾನು ನೋಡಿ ಕಟ್ ಮಾಡ್ಕೊಂತೀನಿ, ಯಾಕಂದ್ರೆ ನೀವು ಪರ್ಫೆಕ್ಟ್ ಆಗಿ ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ ಕೂರ್ಬೇಕಂದ್ರೆ ನಿಮಗೆ ಶೋಲ್ಡರ್ನ ಯಾವ ರೀತಿ ತೆಗಿಬೇಕಂತ ತೋರಿಸ್ತೀನಿ. ಇದು ಕಚ್ಚಾ ಕಟ್ ಮಾಡ್ಕೊಂತ ಇದೀನಿ ನೋಡಿ, ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಶೋಲ್ಡರ್ನ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಆಸ್ ಟೀಸಿಂಗ್ ಬಿಟ್ಕೊಂಡಿದ್ದೀನಿ. ಇದನ್ನ ವಾಪಸ್ ಬಂದು ಸ್ನೇಹಿತರೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ರೀತಿ ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗತ್ತೆ. ಇವಾಗ ಇಲ್ಲಿಗೆ ನ್ಯಾಚ್ ಹಾಕೊಂಡ್ಬಿಡೋಣ ಇದ್ರ ಲೆವೆಲ್ಗೆ. ನೋಡಿ, ಈ ಸೈಡ್ ಕೂಡ ಅಷ್ಟೇ, ಇದು ನಿಮಗೆ ಪರ್ಫೆಕ್ಟ್ ಆಗಿ ಶೋಲ್ಡರ್ ಬರುತ್ತೆ ಸ್ನೇಹಿತರೆ ಈ ರೀತಿ ಮಾಡೋದ್ರಿಂದ. ನೋಡಿ, ಇದನ್ನ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಓಕೆ, ಹಾಗೆ ಇದಕ್ಕೆ ಒಂದು ನೆಕ್, ಬ್ಯಾಕ್ ನೆಕ್ ಬಂದು ನೋಡಿ ಎರಡು ಇಂಚಲ್ಲಿ ಡೌನಿಂಗ್ ಮಾಡಿ ನೀವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು ಬ್ಯಾಕ್ ಸೈಡು. ಹಾಗೆ ನೋಡಿ ಇದಕ್ಕೆ ಬ್ಯಾಕ್ ಸೈಡ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ ನಮಗೆ ಪರ್ಫೆಕ್ಟ್ ಆಗಿ ಆರ್ಮೋಲ್ ಕೂರುತ್ತೆ ಸ್ನೇಹಿತರೆ ಈ ರೀತಿ. ನೋಡಿ ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ನಮಗೆ ರೆಡಿ ಆಗುತ್ತೆ. ಇದರಲ್ಲಿ ನಾವು ಬ್ಯಾಕ್ ಪಾರ್ಟ್ ಆಲ್ರೆಡಿ ಎರಡು ಪೀಸ್ ಕಟ್ ಮಾಡ್ಕೊಂಡಿದೀವಿ. ಫ್ರಂಟ್ ಪಾರ್ಟ್ ಮಾತ್ರ ಇನ್ನೆರಡು ಪೀಸ್ ಅನ್ನ ನಾವು ಕಟ್ ಮಾಡ್ಕೋಬೇಕು. ನೋಡಿ ಇದರಲ್ಲಿ ಬಟ್ಟೆ ಎಲ್ಲಿ ಉಳಿದಿದೆ ಅಲ್ಲಿ ಕಟ್ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ನಾವು ನಾಲ್ಕು ಪೀಸನ್ನ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ಟಿಚಿಂಗ್ ವಿಡಿಯೋ ಬಂದು ಹಾಕ್ತೀನಿ ಸ್ನೇಹಿತರೆ, ದಯವಿಟ್ಟು ಹಾಕಿದ್ದೀನಿ ಕೂಡ. ಹಿಂದೆ ಹಿಂದೆಲ್ಲ ನಿಮಗೆ ಸ್ಟಿಚಿಂಗ್ ವಿಡಿಯೋ, ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೆ. ಬಟ್ ಇದ್ರದ್ದು ಕೂಡ ನಾನು ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ದಯವಿಟ್ಟು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.